ಹರೇ ಶ್ರೀನಿವಾಸ. ಸತ್ಯವಾನ ಸಾವಿತ್ರಿಯ ಆರತಿ ಹಾಡು. ಮಂಗಳಾರುತಿ ತಂದು ಬೆಳಗಿರೆ ಸತ್ಯವಾನ ಸಾವಿತ್ರಿಗೆ, ಮಂಗಳಾರುತಿ ತಂದು ಬೆಳಗಿರೆ ಸತ್ಯವಾನ ಸಾವಿತ್ರಿಗೆ. ಅತ್ತೆ ಮಾವರ ಸೇವೆ ಮಾಡುತ್ತ ಅರ್ತಿಯಿಂದ ಇದ್ದಳು, ಅತ್ತೆ ಮಾವರ ಸೇವೆ ಮಾಡುತ್ತ ಅರ್ತಿಯಿಂದ ಇದ್ದಳು. ವೃಕ್ಷ ಸಮೀಪಕ್ಕೆ ಹೋದ ಪತಿಯ ಬೆನ್ಹಿಂದೆ ತಾ ನಡೆದಳು, ವೃಕ್ಷ ಸಮೀಪಕ್ಕೆ ಹೋದ ಪತಿಯ ಬೆನ್ಹಿಂದೆ ತಾ ನಡೆದಳು. ಮಂಗಳಾರುತಿ ತಂದು ಬೆಳಗಿರೆ ಸತ್ಯವಾನ ಸಾವಿತ್ರಿಗೆ. ವೃಕ್ಷದಲ್ಲಿಯ ಕೊಡಲಿ ಬಂದು ನಡುನೆತ್ತಿಯಲ್ಲಿ ಬೀಳಲು, ವೃಕ್ಷದಲ್ಲಿಯ ಕೊಡಲಿ ಬಂದು ನಡುನೆತ್ತಿಯಲ್ಲಿ ಬೀಳಲು, ತನ್ನ ಪತಿಯ ತೊಡೆಯಲಿಟ್ಟು ಶೋಕದಲ್ಲಿ ಇದ್ದಳು, ತನ್ನ ಪತಿಯ ತೊಡೆಯಲಿಟ್ಟು ಶೋಕದಲ್ಲಿ ಇದ್ದಳು. ಮಂಗಳಾರುತಿ ತಂದು ಬೆಳಗಿರೆ ಸತ್ಯವಾನ ಸಾವಿತ್ರಿಗೆ. ಯಮನು ಬಂದು ಆತ್ಮವನ್ನು ಕೊಂಡು ಪೋದ ತ್ವರದಲ್ಲಿ, ಯಮನು ಬಂದು ಆತ್ಮವನ್ನು ಕೊಂಡು ಪೋದ ತ್ವರದಲ್ಲಿ, ಯಮನ ಬೆನ್ ಹಿಂದೆ ಹೋಗಿ ಪತಿಯಲಾತ್ಮವ ಪಡೆದಳು, ಯಮನ ಬೆನ್ ಹಿಂದೆ ಹೋಗಿ ಪತಿಯಲಾತ್ಮವ ಪಡೆದಳು. ಮಂಗಳಾರುತಿ ತಂದು ಬೆಳಗಿರೆ ಸತ್ಯವಾನ ಸಾವಿತ್ರಿಗೆ. ಅತ್ತೆ ಮಾವರ ಕಂಗಳು ಬರಲೆಂದು ಭಕ್ತಿಯಿಂದ ಬೇಡಿದಳು, ಅತ್ತೆ ಮಾವರ ಕಂಗಳು ಬರಲೆಂದು ಭಕ್ತಿಯಿಂದ ಬೇಡಿದಳು. ಉತ್ತಮ ಪುತ್ರರ ಪಡೆಯೆಂದು ಅತಿಹಿತದಿ ಯಮನು ಹರಸಿದ, ಉತ್ತಮ ಪುತ್ರರ ಪಡೆಯೆಂದು ಅತಿಹಿತದಿ ಯಮನು ಹರಸಿದ. ಮಂಗಳಾರುತಿ ತಂದು ಬೆಳಗಿರೆ ಸತ್ಯವಾನ ಸಾವಿತ್ರಿಗೆ, ಮಂಗಳಾರುತಿ ತಂದು ಬೆಳಗಿರೆ ಸತ್ಯವಾನ ಸಾವಿತ್ರಿಗೆ, ಸತ್ಯವಾನ ಸಾವಿತ್ರಿಗೆ, ಸತ್ಯವಾನ ಸಾವಿತ್ರಿಗೆ. ಹರೇ ಶ್ರೀನಿವಾಸ.